Congress ಸರ್ಕಾರ ಆಡಳಿತಕ್ಕೆ ಬಂದ ದಿನದಿಂದಲೂ ನನ್ಗನ್ಸುತ್ತೆ ಆಲ್ಮೋಸ್ಟ್ ಒಂದೂವರೆ ಲಕ್ಷ ಕೋಟಿ ಹೆಚ್ಚು ಟ್ಯಾಕ್ಸ್ ಪಡ್ಕೊಂಡರು. ಒಂದೂವರೆ ಲಕ್ಷ ಕೋಟಿ ಈಗ ಕ ನಮ್ಮ ಸರ್ಕಾರದ ಅವಧಿಗಿಂತ ಈ ಎರಡು ಕಳೆದ ಎರಡೂವರೆ ವರ್ಷದಲ್ಲಿ ಅಡಿಷನಲ್ ಟ್ಯಾಕ್ಸಸ್ ಒಂದೂವರೆ ಲಕ್ಷ ಕೋಟಿ ಬೆಲೆ ಏರಿಕೆಗಳನ್ನ ಇದರ ಪ್ರಾಪರ್ಟಿ ಟ್ಯಾಕ್ಸ್ನಲ್ಲಾಗಲಿ ಅಥವಾ ನಮ್ಮ ಕರೆಂಟ್ ಬಿಲ್ಲಲ್ಲಾಗಲಿ, ವಾಟರ್ ಬಿಲ್ನಲ್ಲಾಗಲಿ, ಪ್ರಾಪರ್ಟಿ ಟ್ಯಾಕ್ಸ್ನಲ್ಲಾಗಲಿ, ವೆಹಿಕಲ್ ಟ್ಯಾಕ್ಸ್ನಲ್ಲಾಗಲಿ, ಎಕ್ಸೈಸ್ ಡ್ಯೂಟಿನಲ್ಲಾಗಲಿ ಅಥವಾ ಪೆಟ್ರೋಲ್ನಲ್ಲಾಗಲಿ, ಪೆಟ್ರೋಲ್ ಐದು ಪರ್ಸ್ ಮೂರು ರೂಪಾಯಿ ಹೆಚ್ಚಿಸಿದ್ದಾರೆ, ಡೀಸೆಲ್ನಲ್ಲಿ ಐದು ರೂಪಾಯಿ ಹೆಚ್ಚಿಸಿದ್ದಾರೆ.
Compare to bad time. ಹ್ಮ್
ಈ ರೀತಿ ಬೆಲೆ ಎಲ್ಲ ಹಂತದಲ್ಲೂ ಏರ್ಸ್ಕೊಂಡು ಹೋಗಿದ್ದಾರೆ. ನೀವು ನಂಬ್ತೀರಾ ಬಿಡ್ತೀರಾ, ಎಪ್ಸ್ ಎಸ್ಕಾಮ್ಗಳಲ್ಲೇ ಒಂದು ಇಪ್ಪತ್ತೆರಡು ಸಾವಿರ ಕೋಟಿ ವರ್ಷ ವರ್ಷಕ್ಕೆ ಕಲೆಕ್ಟ್ ಮಾಡ್ತಿದ್ದಾರೆ ಹೆಚ್ಚಾಗಿ. ಆ ರೀತಿ ನೀವು ಬಿ ಡಬ್ಲ್ಯೂ ಎಸ್ ಎಸ್ ಬಿನಲ್ಲಿ ಕಲೆಕ್ಷನ್ ನೀವು ಅದರ್ ಚಾರ್ಜಸ್ ಅಂತೆಲ್ಲ ನೀವು ಹಾಕೋದು ನೋಡ್ಬಿಟ್ಟು
ನೀವು ನೀವೊಂದು ಪ್ರಸ್ತಾಪ ಮಾಡಿದ್ರಿ, ಇಡೀ ದೇಶದ ಎಲ್ಲೆಲ್ಲಿ ಮೀಟ್ರದು ಏನಿದೆ ಲೆಕ್ಕಾಚಾರ ಅಂತ ಕೊಟ್ಟು ಕರ್ನಾಟಕದ ಯಾವ ಮಟ್ಟಕ್ಕೆ ಸ್ಕ್ಯಾಮ್ ಆಗಿದೆ ಅಂತ ನೀವು ಒಂದು ಪ್ರಸ್ತಾಪ ಮಾಡಿದ್ರಿ. ದೊಡ್ಡ ಮಟ್ಟಕ್ಕೆ ಸ್ಮಾರ್ಟ್ ಮೀಟರ್ದು ನೀವು ಪ್ರಸ್ತಾಪ ಮಾಡಿದ್ರಿ, ಯಾವ ರೀತಿ ಬರೆ ಆಗ್ತಿದ್ದಾರೆ.
ಸ್ಮಾರ್ಟ್ ಮೀಟರ್ದು
ಇವ್ರು ಹೆಂಗೋ ವರ್ಷಕ್ಕೆ ಐವತ್ತರವತ್ತು ಸಾವಿರ ಕೋಟಿ ಗ್ಯಾರಂಟಿ ಕೊಟ್ಕೊಂಡು ಅದರಲ್ಲೇ ಹೊರೆ ಆಗಿದ್ರು. ನೀವು ಮತ್ತೆ ಈ ಜಿ ಎಸ್ ಟಿ ಕಡಿಮೆ ಮಾಡಿ ರಾಜ್ಯ ಸರ್ಕಾರಕ್ಕೆ ಮತ್ತಷ್ಟು ಬರೆ ಹಾಕ್ಬಿಟ್ರಿ ಅಂತ ಪಾಪ.
ಇಲ್ಲ ನೋಡಿ, ಈ ಗ್ಯಾರಂಟಿಯಲ್ಲಿ ಈಗ ಸರ್ಕಾರ ಹೇಳಿದಾಗೇನೆ ಅವ್ರ ಖರ್ಚು ಅಧಿಕಾರಕ್ಕೆ ಬಂದಾಗಿಂದ ಒಂದ್ ಲಕ್ಷ ಕೋಟಿ ಖರ್ಚು ಮಾಡಿದೀವಿ ಅಂತ ಹೇಳಿ, ಆ ಒಂದ್ ಲಕ್ಷ ಕೋಟಿಗಿಂತನೂ ಈಗ ನಾನು ಹೇಳ್ದಲ್ಲ ಒಂದೂವರೆ ಲಕ್ಷ ಕೋಟಿ ಹೆಚ್ಚಾಗಿ ಟ್ಯಾಕ್ಸ್ ತಗೊಂಡಿದ್ದಾರೆ ಅಂತ ಹೇಳ್ತಾ ಇದ್ದೀನಿ.
ಹ್ಮ್
ಒಂದೂವರೆ ಲಕ್ಷ ಕೋಟಿ ಎರಡೂವರೆ ವರ್ಷದಲ್ಲಿ ಹೆಚ್ಚು ಟ್ಯಾಕ್ಸ್ನ ಹಾಕೊಂಡು ಕಲೆಕ್ಷನ್ ಮಾಡ ಗ್ಯಾರಂಟಿಯನ್ನು ತೋರಿಸಿ ಒಂದೂವರೆ ಲಕ್ಷ ಕಲೆಕ್ಷನ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಗ್ಯಾರಂಟಿನ ತೋರಿಸಿ
ಅದಲ್ಲದೆ ಅದಲ್ಲದೆ S C P T T S ಪಿನಲ್ಲಿ ಹಣವನ್ನು ಡೈವರ್ಟ್ ಮಾಡಿದ್ದಾರೆ.
ಸಾಲ ಮಾಡಿದಾರಲ್ಲ.
Almost S C P T S C P T S ಪಿನಲ್ಲಿ ಮೂವತ್ತೈದು ಸಾವಿರ ಕೋಟಿ ಡೈವರ್ಟ್ ಮಾಡಿದ್ದಾರೆ. ಒಂದೂವರೆ ಲಕ್ಷ ಕೋಟಿ, ಮೂವತ್ತೈದು ಸಾವಿರ ಕೋಟಿ ಎಲ್ಲ ಹಾಕಂದ್ರೆ ಡಬಲ್ ಗ್ಯಾರಂಟಿ ದುಡ್ಡು ತಗೊಂಡಿದ್ದಾರೆ.
ಹ್ಮ್ ಸೊ ಗ್ಯಾರಂಟಿ ಹೆಸರಲ್ಲಿ ಸಾಲ ಮಾಡಿದ್ದಾರೆ, ಗ್ಯಾರಂಟಿ ಹೆಸರಲ್ಲಿ ಎಸ್ ಸಿ ಎಸ್ ಟಿ ಸಮುದಾಯದ ಅಭಿವೃದ್ಧಿಗೆ ಮೀಸಲಿಟ್ಟ ಹಣವನ್ನು ಬಳಸ್ಕೊಂಡಿದ್ದಾರೆ, ಗ್ಯಾರಂಟಿ ಹೆಸರಲ್ಲಿ ಎಕ್ಸ್ಟ್ರಾ ಟ್ಯಾಕ್ಸ್ ಹಾಕಿ ಒಂದೂವರೆ ಲಕ್ಷ ಕೋಟಿ ಕಲೆಕ್ಟ್ ಮಾಡಿದ್ರು ಸಹ ಇನ್ನೂ ಸಮಸ್ಯೆ ಇದೆ ಸರ್ಕಾರ ಅಂತ.
ಮೂರನೇದು ಬಳಸ್ಕೊಂಡಿದ್ದಾರೆ.
ಜಿ ಎಸ್ ಟಿ ಈ ಸ್ಲ್ಯಾಬ್ ಅನ್ನು ಇಳಿಸಿದ್ದು, ಒಂದಷ್ಟು ತೆಗೆದಾಕಿದ್ದು ಜನಕ್ಕೆ ಅನುಕೂಲ, ಬಟ್ ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಅಂತ
ಖಂಡಿತ ಹೊಡೆತ ಎಲ್ಲಿಂದ ಆಗುತ್ತೆ? ಆದಾಯ ಜಾಸ್ತಿನೇ ಆಗುತ್ತೆ. ಕಲೆಕ್ಷನ್ ಪ್ರಾಬ್ಲಿ ಇವ್ರು ಬಯಸಿದ್ಕಿಂತ.
ಬಟ್ ಆರೋಪ ಮಾಡ್ತಿದ್ದಾರೆ ಕೃಷ್ಣ ಬೈರೇಗೌಡರು.
ಕೃಷ್ಣ ಬೈರೇಗೌಡರು ಈಗ ಅಲ್ಲಿ ಹೋದಾಗೆಲ್ಲ ಒಪ್ಕೊಂಡಿದಾರಲ್ಲ, ಯುನಾನಿಮಸ್ ಡಿಸಿಷನ್ ಆಗಿದ್ದು, ಕನ್ಸೆನ್ಸಸ್ನಲ್ಲಿ ಆಗಿರೋದು, ಎಲ್ಲರೂ ಒಪ್ಪಿಗೆ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್.